ಎಲ್ಲರಿಗೂ ನಮಸ್ಕಾರ. Pushpa Savi Ruchi ಅಡಿಗೆ ಮನೆಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸಿಹಿಯಾದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಯಾವುದಾದ್ರೂ ದೇವತಾ ಕಾರ್ಯಗಳನ್ನ ಮಾಡಬೇಕಾದ್ರೆ ನಾವು ಸಿಹಿ ಪದಾರ್ಥನ ನೈವೇದ್ಯ ಮಾಡುವುದು ಒಂದು ಸಂಪ್ರದಾಯ ಇದೆ ಅಲ್ವಾ? ಸೊ ಆವಾಗ ನಾವು ಕ್ವಿಕ್ಕಾಗಿ ಮಾಡುವಂತಹ ಒಂದು ಹಲ್ವಾನ ತೋರಿಸ್ತಾ ಇದ್ದೀನಿ. ಗೋಧಿಯಿಂದ ಮಾಡುವಂತಹ ಒಂದು ಪ್ರಸಾದವನ್ನು ದೇವರಿಗೆ ನೈವೇದ್ಯ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತಾರೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಗೋಧಿ ಹಿಟ್ಟು ಮತ್ತು ಸಕ್ಕರೆನ ಎರಡೇ ಪದಾರ್ಥವನ್ನು ಯೂಸ್ ಮಾಡಿ ನಿಮಗೆ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿದೆ ಮತ್ತು ಕ್ವಿಕ್ಕಾಗಿ ಕೂಡ ಇರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ, ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಇವತ್ತು ಒಂದು ವಿಶೇಷವಾದ ಒಂದು ಹಲ್ವಾ ಅಂತಲೇ ಹೇಳ್ಬೋದು. ಬನ್ನಿ ಕ್ವಿಕ್ಕಾಗಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಹೊಸಬ್ರು ಚಾನಲ್ನ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಕಮೆಂಟ್ಸ್ ಮುಖಾಂತರ ನಿಮಗೆ ಯಾವ ರೆಸಿಪಿ ಬೇಕು ಅಂತ ಕೇಳಿ, ನಾನು ಆ ರೆಸಿಪಿ ಕೂಡ ಮಾಡಿ ತೋರಿಸ್ತೀನಿ. ಬನ್ನಿ ಈಗ ಬನ್ನಿ ಈಗ ರೆಸಿಪಿ ಮಾಡೋದನ್ನ ಹೇಗೆ ರೆಸಿಪಿ ಮಾಡೋದು ಅನ್ನೋದನ್ನ ನೋಡ್ಕೊಂಬರೋಣ.
ಬನ್ನಿ ಹೇಗೆ ಗೋಧಿ ಹಲ್ವಾನ ಮಾಡ್ಕೊಂಬರೋದು ಅಂತ ತೋರಿಸ್ತಾ ಇದ್ದೀನಿ ಕ್ವಿಕ್ಕಾಗಿ. ಫಸ್ಟು ಮೊದಲಿಗೆ ಸ್ಟವನ್ನು ಆನ್ ಮಾಡಿಕೊಂಡು ಅದಕ್ಕೆ ನಾನು ಒಂದು ಬಾಣಲಿನ ಇಟ್ಕೊತಾ ಇದ್ದೀನಿ. ಬಾಣಲಿನ ಇಟ್ಕೊಂಡು ಪ್ಯಾನ್ ಕೂಡ ಇಟ್ಕೊಬೋದು ನೀವು. ನಾನು ನೀಟಾಗಿ ಕಾಣಲಿ ಅಂದ್ಬಿಟ್ಟು ಇಲ್ಲಿ ಬಾಣಲಿ ಇಟ್ಕೊಂಡಿದ್ದೀನಿ. ಎರಡು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ ಮತ್ತು ಎರಡು ಸ್ಪೂನ್ ಆಗುವಷ್ಟು ನಾನು ತುಪ್ಪನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪನೂ ಹಾಕ್ಕೊಂಡಿದ್ದೀನಿ. ಬೇಕಾ ಬೇಕು ಅಂದರೆ ನೀವು ಬರೀ ತುಪ್ಪದಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ಎಣ್ಣೆಲಾದರೂ ಕೂಡ ಮಾಡ್ಬೋದು. ನಾನು ಇಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ, ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕ್ಕೊಂಡಷ್ಟು ಹಲ್ವಾ ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ನಾನು ಬಿಸಿ ಆದಮೇಲೆ ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೆಷರ್ಮೆಂಟು ನಾನು ಹೇಳೋ ರೀತಿಯಲ್ಲೇ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಕಾದಿರುವಂತಹ ಎಣ್ಣೆ ಮತ್ತು ತುಪ್ಪಕ್ಕೆ ಗೋಧಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಈಗ ಒಂದು ಸ್ಪೂನ್ ಸಹಾಯದಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಣ್ಣೆ ಮತ್ತು ಗೋಧಿ ಹಿಟ್ಟನ್ನ ನೀಟಾಗಿ ಮಿಕ್ಸ್ ಮಾಡೋಣ. ಇದೇ ಮೆಷರ್ಮೆಂಟಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ? ನೋಡಿ, ಈ ರೀತಿ ಮಿಕ್ಸ್ ಕೊಟ್ಟು ಅದಕ್ಕೆ ನಾನು ಅದೇ ಕಪ್ಪಲ್ಲಿ, ಯಾವ ಕಪ್ಪಲ್ಲಿ ನಾನು ಗೋಧಿ ಹಿಟ್ಟನ್ನ ತೊಗೊಂಡಿದ್ನಲ್ಲ, ಸೊ ಅದೇ ಕಪ್ ಅಳತೆಯಲ್ಲಿ ನಾನು ಈಗ ಅರ್ಧ ಕಪ್ಪು ಸಕ್ಕರೆನ ತೊಗೊತಾ ಇದ್ದೀನಿ. ನೋಡಿ, ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಸಕ್ಕರೆನ ತೊಗೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ನಾನು ಮೀಡಿಯಮ್ಮು ಸ್ವೀಟ್ನ ಮಾಡ್ಕೊಂಡಿರೋದ್ರಿಂದ ಅರ್ಧ ಕಪ್ನ ತೊಗೊಂಡಿದ್ದೀನಿ. ಈಗ ನೀಟಾಗಿ ಅದಕ್ಕೆ ಮಿಕ್ಸ್ ಕೊಡೋಣ. ಈಗ ಸೇಮ್ ಅಳತೆಯಲ್ಲೇ ಅದೇ ಕಪ್ ಅಳತೆಯಲ್ಲಿ ನಾನು ಎರಡು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದು ಕಪ್ ಹಾಕ್ಕೊಂಡಿದ್ದೀನಿ, ಅದೇ ಕಪ್ಪಲ್ಲಿ ಮತ್ತೊಂದು ಕಪ್ನ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮೀಡಿಯಮ್ ಫ್ಲೇವಲ್ಲಿರಲಿ, ತುಂಬ ಉರಿ ಜಾಸ್ತಿ ಮಾಡಬೇಡಿ, ಯಾಕಂದರೆ ಅದು ನೀಟಾಗಿ ಬೇಯಬೇಕು. ಸೊ ಅದರಿಂದ ಮೀಡಿಯಮ್ ಫ್ಲೇವಲ್ಲಿ ಆನ್ ಇರಲಿ ಸ್ಟವ್, ಓಕೆನಾ? ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಕ್ಕರೆ, ಗೋಧಿ, ನೀರು ಎಲ್ಲ ಕರಗಿ ನಮಗೆ ಒಂದು ಹದಕ್ಕೆ ಬರುತ್ತೆ.
ನೋಡಿ, ನೀಟಾಗಿ ಮಿಕ್ಸ್ ಮಾಡಬೇಕು ಈ ರೀತಿ. ಗಂಟು ಕರಗುತ್ತೆ, ಗಂಟಾಗುತ್ತೆ ಅಂತ ಯೋಚನೆ ಮಾಡಬೇಡಿ, ಗಂಟಾಗಲ್ಲ, ಎಲ್ಲೂ ಗಂಟಾಗಲ್ಲ ನಿಮಗೆ. ನೀಟಾಗಿ ಅದು ಗಟ್ಟಿ ಆಗ್ತಾ ಹೋಗುತ್ತೆ, ನೀರೆಲ್ಲ ಹಿಂಗಿ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಥರ ಮಿಕ್ಸ್ ಮಾಡ್ತಾರೆ. ನಿಮಗೆ ಒಂದು ಸ್ವಲ್ಪ ತಳ ಹತ್ತುತ್ತೆ ಅನ್ಸ್ಬೋದು, ತಳ ಹತ್ತಲ್ಲ. ಆದರೆ ನೀಟಾಗಿ ಗೋಧಿ, ತುಪ್ಪ, ಎಣ್ಣೆ ಮತ್ತು ನೀರು ಎಲ್ಲ ಮಿಕ್ಸ್ ಆಗಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಹದಕ್ಕೆ ಬರುತ್ತೆ. ನಾನು ಸ್ವಲ್ಪ ಬಟ್ಟೆ ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಜರುಗುತ್ತೆ ಬಾಣಲಿ ಅಂದ್ಬಿಟ್ಟು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಿಮಗೆ ಸರಿ ಮಾಡಿರ್ತೀರಲ್ವ, ಸರಿಗೆ ಏನು ಮಾಡ್ತೀರಾ ಹೇಳಿ? ಈ ರೀತಿ ಗಂಟು ಸ್ವಲ್ಪ ಗಟ್ಟಿ ಆಗಬೇಕು ಅಂದರೆ ನೀಟಾಗಿ ನಾದ್ತೀರ. ಮುದ್ದೆನ ಹೇಗೆ ನಾದ್ತೀವೋ ಆ ಥರ ನಾದಬೇಕು. ನೋಡಿ, ನಮಗೆ ಇದು ಪರ್ಫೆಕ್ಟಾಗಿ ಹಲ್ವಾ ಯಾವ ರೀತಿ ಬಂದಿದೆ ಅಂತ ತಿಳ್ಕೊಬೇಕು ಅಂದರೆ ತಳ ಹತ್ತಲ್ಲ, ಎಣ್ಣೆ ಬಿಡುತ್ತೆ, ಮತ್ತು ನೋಡಿ ಹಿಟ್ಟು ಬಾಣಲಿಗೆ ಕಚ್ಕೊಳ್ಳಲ್ಲ. ಆವಾಗ ನಮಗೆ ಗೊತ್ತಾಗುತ್ತೆ ಹಲ್ವಾ ನೀಟಾಗಿ ಬರ್ತಾಯಿದೆ ಮತ್ತು ಬೆಂದಿದೆ ಅಂತ ಕೂಡ. ನೋಡಿ, ಈ ಹದಕ್ಕೆ ಬರುತ್ತೆ ಹಲ್ವಾ. ನಾನು ಇಲ್ಲಿ ಸ್ವಲ್ಪ ತುಪ್ಪ ಎಣ್ಣೆ ಕಮ್ಮಿ ಮಾಡಿದ್ದೀನಿ. ನಾನು ಮುಂಚೆ ಹೇಳ್ದಂಗೆ ಎಣ್ಣೆನೂ ತುಪ್ಪನೂ ನಾನು ತುಂಬಾ ಕಮ್ಮಿ ಮಾಡೋದು, ಹಾಕೋದು. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ತಮ್ಮ ಕಮ್ಮಿ ಮಾಡಿದ್ದೀನಿ. ಆದರೂ ನೀಟಾಗಿ ಬಂದಿದೆ ನೋಡಿ. ನೀವು ಬೇಕು ಅಂದರೆ ಸ್ವಲ್ಪ ತುಪ್ಪ ಎಣ್ಣೆ ನೋಡಿ ಈ ಥರ ಬಾಂಡಿಗೆ ಕಚ್ಚಬಾರ್ದು, ಸಪ್ರೇಟ್ ಆಗಬೇಕು. ಬಾಣಲಿ ಮತ್ತು ಹಲ್ವಾ ಸಪ್ರೇಟ್ ಆಗಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ. ಈ ಹದಕ್ಕೆ ಬರಬೇಕು. ಚೆನ್ನಾಗಿ ಬೆಂದಮೇಲೆ ಈ ಹದಕ್ಕೆ ಬರುತ್ತೆ. ಈ ಇಲ್ಲ ಅಂದರೆ ಅದು ಅಂಟಿಸ್ತಾ ಇದ್ದರೆ ಹಲ್ವಾ ಸರಿಯಾಗಿ ಬಂದಿಲ್ಲ ಅಂತ. ಈಗ ಪರ್ಫೆಕ್ಟಾಗಿದೆ ನೋಡಿ. ಈ ರೀತಿ ಹಲ್ವಾ ಬರಬೇಕು. ಇಷ್ಟೇ, ಎರಡೇ ವಸ್ತುನ ಯೂಸ್ ಮಾಡಿಕೊಂಡು, ಗೋಧಿ ಮತ್ತು ಸಕ್ಕರೆನ ಯೂಸ್ ಮಾಡಿಕೊಂಡು ನಾವು ಹಲ್ವಾನ ರೆಡಿ ಮಾಡ್ಬೋದು. ಯಾಕೆ ಅಂದರೆ ಪ್ರಸಾದಗಳಿಗೆ ನಾವು ಇದನ್ನು ಗೋಧಿಯಿಂದ ಮಾಡುವಂಥ ಪ್ರಸಾದಗಳನ್ನ ದೇವರಿಗೆ ನೈವೇದ್ಯ ಮಾಡೋದ್ರಿಂದ ತುಂಬ ಪ್ರಾಮುಖ್ಯತೆ ಇದೆ ಅಂತಾರೆ. ಸೊ ಅದಕ್ಕೋಸ್ಕರ ನಾನು ಇವತ್ತು ಗೋಧಿ ಹಲ್ವನ್ನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಆಗುತ್ತೆ, ಕ್ವಿಕ್ಕಾಗಿ ಆಗುತ್ತೆ, ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆ ಆ ಘಮ ಗುಡ್ತಾ ಇತ್ತು, ಹೇಗಿರುತ್ತೆ ಅಂತಂದರೆ ತುಂಬ ಮನೆಯೆಲ್ಲ ಸ್ಮೆಲ್ಲಾಗಿತ್ತು. ಇದಕ್ಕೆ ಬೇಕಾದರೆ ಮತ್ತೆ ನೀವು ಒಂದು ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಳ್ಳಿ. ಮತ್ತೆ ಹಾಕ್ಕೊಂಡು ನೋಡಿ, ಈಗ ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ. ದ್ರಾಕ್ಷಿ ಮತ್ತು ಗೋಡಂಬಿನ ಇಟ್ಟಿದ್ದೀನಿ. ನೀವು ಬೇಕು ಅಂತಂದರೆ ಡ್ರೈ ಫ್ರೂಟ್ಸ್ನ ಹಾಕ್ಕೊಬೋದು. ಹಲ್ವಾ ಯಾವ ರೀತಿ ಬಂದಿದೆ ಅಂತ ಈಗ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ, ಹೇಗೆ ಬಿಟ್ಕೊತಿದೆ. ಪ್ಲೇಟಿಗೆ ಕೂಡ ಅಂಟಿಸ್ತಾ ಇಲ್ಲ ಅದು. ನಾನು ಯಾವುದು ಹಾಕಿಲ್ಲ ಪ್ಲೇಟಿಗೇನು, ಎಣ್ಣೆ ಆಗಲಿ ತುಪ್ಪ ಆಗಲಿ ಹಾಕಿಲ್ಲ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಮುಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ. ಕೈಗೆ ಅಂಟಿಸ್ಬಾರ್ದು ಹಲ್ವಾ ಅನ್ನೋದು. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ಕೈಗೆ ಅಂಟಲಿಲ್ಲ ಅಂದರೆ ಇದು ಪರ್ಫೆಕ್ಟಾಗಿದೆ ಅಂತಲೇ ಅನ್ಬೋದು. ಇದಾಗಿತ್ತು ನನ್ನ ಇವತ್ತಿನ ಒಂದು ರೆಸಿಪಿ. ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡಿ, ಹಾಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. Bye bye, see you next video.